Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಹಲ್ಲು ಹುಳುಕು ಆಗದೇ ಇರೋ ಹಾಗೆ ಯಾವ ಥರ ನಾವು ನಮ್ಮ ಹಲ್ಲುಗಳನ್ನು ಸಂರಕ್ಷಣೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಏನೂ ಇಲ್ಲ, ಕೆಲವೊಂದು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ನ ನಾವು ಫಾಲೋ ಮಾಡಬೇಕಾಗುತ್ತೆ. ಎಲ್ರಿಗೂ ಆಲ್ಮೋಸ್ಟ್ ಅಲ್ಲಿ ಗೊತ್ತಿರೋದೇ, ಆದರೂ ಕೂಡ ತುಂಬ ಜನ ಮಾಡ್ತಾ ಇರಲ್ಲ ಈ ಕೆಲಸಗಳನ್ನು. ಈ ರೀತಿ ನಾವು ಮಾಡೋದ್ರಿಂದ ಖಂಡಿತವಾಗಿಯೂ ನಮ್ಮ ಹಲ್ಲುಗಳನ್ನು ನಾವು ಹುಳುಕು ಹಿಡದೆ ಇರೋ ಹಾಗೆ, ಅದೇ ರೀತಿ ಏನು ಪ್ರಾಬ್ಲಮ್ ಡೆಂಟಲ್ ಪ್ರಾಬ್ಲಮ್ ಬರದೇ ಇರೋ ಹಾಗೆ ನಾವು ನೋಡ್ಕೋಬೋದು. ಏನಪ್ಪ ಅಂತಂದರೆ, daily morning and evening two times, night ಮಲಗೋವಾಗ ಒಂದು ಸಾರಿ, ಬೆಳಗ್ಗೆ ಒಂದು ಸಾರಿ ನಾವು ಬ್ರಷ್ ಮಾಡಲೇಬೇಕು. ಇನ್ನು ಎರಡನೇದಾಗಿ, ವಾರಕ್ಕೆ ಒಂದು ಸಾರಿನಾದರೂ ಬೆಚ್ಚಗಿನ ನೀರಲ್ಲಿ ಉಪ್ಪು ಹಾಗೆ ಲವಂಗದ ಪೌಡ್ರನ್ನ ಹಾಕಿ ನಾವು ಬಾಯಿಂದ ಫ್ಲೌಸಿಂಗ್ ಮಾಡಬೇಕು. ಅಂದರೆ ಬಾಯಿಯಿಂದ ನೀರು ಹಾಕಿಬಿಟ್ಟು ಮುಕ್ಕಳಿಸ್ತಾ ಇರಬೇಕು. ಅಟ್ಲೀಸ್ಟ್ ವಾರಕ್ಕೆ ಒಂದು ಸಾರಿನಾದರೂ ಆ ಥರ ಮಾಡಬೇಕು. ಅದೇ ರೀತಿ ನಾವು ಬ್ರಷ್ ಮಾಡುವಾಗ, ಎಸ್ ನಾವು ಬ್ರಷ್ ಮಾಡಿದ್ದೀವಿ ಅಂತ ಅಂದ್ಕೊತೀವಿ, ನಾವು ಹಾಗೆ ಡೈರೆಕ್ಟಾಗಿ ಹಾರಿಜೆಂಟಲ್ ಸ್ಟೈಲಲ್ಲಿ ನಾವು ಬ್ರಷ್ ಮಾಡ್ತೀವಿ. ಆ ಥರ ಮಾಡೋದ್ರಿಂದ ಹಲ್ಲುಗಳು ಹಂಡ್ರೆಡ್ ಪರ್ಸೆಂಟ್ ಅಂತೂ ಕ್ಲೀನ್ ಆಗೋಕ್ಕೆ ಚಾನ್ಸೇ ಇಲ್ಲ. ಹಾಗಾಗಿ ಹಾರಿಜೆಂಟಲ್ ಪೊಸಿಷನಲ್ಲಿ ಖಂಡಿತವಾಗಿಯೂ ಬ್ರಷ್ನ ಮಾಡಲೇಬಾರ್ದು. ಆದಷ್ಟು ಸರ್ಕ್ಯುಲರ್ ರೊಟೇಟ್ ಮಾಡ್ತಾ ರೊಟೇಟ್ ಮಾಡ್ತಾ ಸರ್ಕ್ಯುಲರ್ ಪೊಸಿಷನಲ್ಲಿ ನಾವು ಬ್ರಷ್ ಮಾಡಬೇಕಾಗುತ್ತೆ. ಸರ್ಕ್ಯುಲರ್ ಮೋಷನಲ್ಲಿ ನಾವು ಬ್ರಷ್ ಮಾಡಿದರೆ ನಮ್ಮ ಹಲ್ಲುಗಳು, ನಮ್ಮ ವಸಡುಗಳಲ್ಲಿ ಏನೆಲ್ಲ ಪಾರ್ಟಿಕಲ್ಸ್ ಸೇರ್ಕೊಂಡಿರುತ್ತಲ್ಲ, ಡರ್ಟ್ ಪಾರ್ಟಿ ಏನೇ ಏನೆಲ್ಲ ಡರ್ಟ್ಸ್ ಇರುತ್ತೆ ಎಲ್ಲನೂ ಕೂಡ ಹೊರಗಡೆ ಬರುತ್ತೆ. ಹಾಗಾಗಿ ನೀಟಾಗಿ ನಾವು ಬ್ರಷ್ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಇನ್ನು ಮೂರನೇದಾಗಿ ಹೇಳೋದಾದರೆ, ಪ್ರತಿ ಸಾರಿನೂ ನಾವು ಏನಾದರೂ ತಿಂದಾಗ, ಮೀನ್ಸ್ ಊಟ ಮಾಡಿದಾಗ ಖಂಡಿತವಾಗಿಯೂ ನಾವು ಫ್ಲಾಸ್ ಮಾಡಲೇಬೇಕಾಗುತ್ತೆ. ಅಂದರೆ ಚೆನ್ನಾಗಿ ಬಾಯಿನ ಮುಕ್ಕಳಿಸ್ಬಿಟ್ಟು ನಾವು ಸ್ವಾಲೋ ಮಾಡ್ಬೋದು ನೀ ಆ ನೀರನ್ನ, ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ಪ್ರತಿ ಸಾರಿನೂ ಊಟ ಮಾಡಿದಾಗ ಕಂಪಲ್ಸರಿ ನಾವು ಒಂದು ಸಾರಿ ಬಾಯಿನ ಮುಕ್ಕಳಿಸ್ಲೇಬೇಕು. ಅದನ್ನು ನಾವು ಏನು ಫ್ಲಾಸಿಂಗ್ ಮಾಡಿರ್ತೀವಲ್ಲ, ಆ ನೀರನ್ನ ಸ್ವಾಲೋ ಮಾಡಿದರೂ ಏನೂ ಪ್ರಾಬ್ಲಮ್ ಇಲ್ಲ. ಅದೇ ರೀತಿ ಏನಾದರೂ ಜಂಕ್ ಫುಡ್ಸು, ಸ್ವೀಟ್ಸ್ ತಿಂದಾಗಲೂ ಅಷ್ಟೇ, ಇಮಿಡಿಯೇಟಾಗಿ ತಿಂದ ತಕ್ಷಣ ನಾವು ನೀರು ಕುಡಿಬೇಕಾಗುತ್ತೆ. ಬಾಯಿನ ಮುಕ್ಕಳಿಸಿ ನಾವು ಸ್ವಾಲೋ ಮಾಡ್ಬೋದು, ಅಂದರೆ ನುಂಗ್ಬೋದು. ಸೊ ಫ್ರೆಂಡ್ಸ್, ಮತ್ತೆ ಹೇಳ್ತೀನಿ, ನಮ್ಮ ಹಲ್ಲಿನ ಆರೋಗ್ಯವನ್ನು ಕಾಪಾಡ್ಕೊಳ್ಳೋಕ್ಕೆ ನಾವು ಅನುಸರಿಸಬೇಕಾದಂತಹ ಕ್ರಮಗಳು. ಮೊದಲನೇದಾಗಿ ಎರಡು ಸಾರಿ ಬ್ರಷ್ನ ಮಾಡಬೇಕು ಡೈಲಿ. ಮಾರ್ನಿಂಗ್ ಒಂದು ಸಾರಿ, ಅದೇ ರೀತಿ ನೈಟ್ ಮಲ್ಗೋವಾಗ ಒಂದು ಸಾರಿ ಬ್ರಷ್ ಮಾಡಬೇಕಾಗುತ್ತೆ. ಎರಡನೇದಾಗಿ, ಪ್ರತಿ ಬಾರಿ ಊಟ ಮಾಡಿದಾಗ ಅಥವಾ ಏನಾದರೂ ತಿಂಡಿ ತಿನಿಸುಗಳನ್ನು ಅಥವಾ ಜಂಕ್ ಫುಡ್ಸ್ ಏನಾದರೂ ಸ್ವೀಟ್ಸ್ನ ತಿಂದಾಗ ಖಂಡಿತವಾಗಿಯೂ ನಾವು ಫ್ಲಾಸ್ ಮಾಡಬೇಕು. ಫ್ಲಾಸ್ ಮಾಡಿ ನೀರನ್ನು ಹಾಕ್ಕೊಂಡು ಬಾಯಲ್ಲಿ ಫ್ಲಾಸ್ ಮಾಡಿ ಮುಕ್ಕುಳಿಸಿ ನಾವು ನೀರನ್ನು ಸ್ವಾಲೋ ಮಾಡಿದರೂ ನಡೆಯುತ್ತೆ, ಕುಡಿಬೇಕು. ಬಟ್ನಲ್ಲಿ ಫ್ಲಾಸಿಂಗ್ ಮಾತ್ರ ಕಂಪಲ್ಸರಿ ಇರಲೇಬೇಕು.
ಇನ್ನು ಮೂರನೇದಾಗಿ ವಾರಕ್ಕೆ ಒಂದು ಬಾರಿ ಆದರೂ ಬೆಚ್ಚಗಿನ ನೀರಲ್ಲಿ ಲವಂಗದ ಪೌಡರ್, ಅದೇ ರೀತಿ ಉಪ್ಪನ್ನು ಹಾಕಿ ನಾವು ಚೆನ್ನಾಗಿ ಬಾಯಿನ ಮುಕುಳಿಸಿ ಉಗಿಬೇಕಾಗುತ್ತೆ. ಈ ರೀತಿ ನಾವು ಒಂದು ಹತ್ತು ನಿಮಿಷ ಮಾಡಬೇಕಾಗುತ್ತೆ, ವಾರಕ್ಕೆ ಒಂದು ಬಾರಿ ಸಾಕು. ಇದರಿಂದನೂ ಕೂಡ ನಮ್ಮ ಬಾಯಲ್ಲಿರುವಂತಹ ದುರ್ವಾಸನೆ ಆಗಿರ್ಬೋದು, ಬ್ಯಾಡ್ ಸ್ಮೆಲ್, ಅದೇ ರೀತಿ ಏನೇ ಸಣ್ಣ ಪುಟ್ಟ ಇನ್ನೇನು ಮುಂದೆ ಕ್ಯಾವಿಟೀಸ್ ಆಗುತ್ತೆ ನಮ್ಮ ಹಲ್ಲಿಗೆ ಅನ್ನೋ ಏನಾದರೂ ಮುಂದೆ ಮುನ್ಸೂಚನೆ ಇದ್ದರೆ ಅದು ಕೂಡ ಕಮ್ಮಿ ಆಗುತ್ತೆ, ಆಗಲ್ಲ ಆವಾಗ. ಇನ್ನು ಮೂರನೇದಾಗಿ ತುಂಬಾ ಮುಖ್ಯವಾದದ್ದು, ನಾವು ಬ್ರಷ್ ಮಾಡುವಾಗ ಯಾವಾಗಲೂ ಹಾರಿಜೆಂಟಲ್ ಸ್ಟೈಲಲ್ಲಿ ಯಾವಾಗಲೂ ಮಾಡಬಾರ್ದು. ಅಂದರೆ ಹಾಗೆ ಸ್ಟ್ರೇಟಾಗಿ ಹಾಗೆ ಬ್ರಷ್ ಮಾಡಿಬಿಡ್ತಾರೆ ಕ್ಲೀನ್ ಆಗಲಿ ಅಂತ ತುಂಬಾ ಒತ್ತಿ ಒತ್ತಿ ಪ್ರೆಸ್ ಪ್ರೆಷರ್ ಹಾಕಿ ಆ ಥರ ಮಾಡೋ ಹಾಗಿಲ್ಲ. ಏನಿದ್ರು ರೊಟೇಟ್ ಮಾಡ್ತಾ ರೊಟೇಟ್ ಮಾಡ್ತಾ ನಾವು ಬ್ರಷ್ ಮಾಡಬೇಕಾಗುತ್ತೆ. ಅದು ಮಾಡರೇಷನ್ ಆಗಿ ಬ್ರಷ್ ಮಾಡಬೇಕಾಗುತ್ತೆ. ಅಂದರೆ ತುಂಬಾ ಒತ್ತಿ ಪ್ರ ಪ್ರೆಸ್ ಮಾಡಿ ಬ್ರಷ್ ಮಾಡೋ ಅವಶ್ಯಕತೆ ಇಲ್ಲ, ಅದೇ ರೀತಿ ಮೇಲ್ಮೇಲೆ ಸ್ಲೋ ಆಗಿ ಮಾಡಬೇಕು ಅನ್ನೋದು ಅವಶ್ಯಕತೆ ಇಲ್ಲ. ಆದಷ್ಟು ಮಾಡ್ರೇಷನಲ್ಲಿ ನಾವು ಬ್ರಷ್ ಮಾಡಬೇಕಾಗುತ್ತೆ. ರೊಟೇಟ್ ರೊಟೇಷನ್ ಸ್ಟೈಲಲ್ಲಿ ರೊಟೇಟ್ ರೊಟೇಟ್ ಮಾಡ್ತಾನೆ ನಾವು ಬ್ರಷ್ ಮಾಡಬೇಕು. ಇದರಿಂದ ವಸಡುಗಳೆಲ್ಲ ಕ್ಲೀನ್ ಆಗುತ್ತೆ. ಅದೇ ರೀತಿ ವಸಡುಗಳಿಗೂ ಕೂಡ ಗಮ್ಸ್ಗೆ ಏನೂ ಯಾವುದೇ ರೀತಿಯ ಹಾರ್ಮ್ ಆಗಲ್ಲ. ಇಲ್ಲದೆ ಹೋದರೆ ಬ್ಲಡ್ ಬರೋ ಚಾನ್ಸಸ್ ಇರುತ್ತೆ ಗಮ್ಮಿಂದ ತುಂಬಾ ಜೋರಾಗಿ ಬ್ರಷ್ ಮಾಡೋದ್ರಿಂದ. ಸೊ ಫ್ರೆಂಡ್ಸ್, I hope ಈ ಎಲ್ಲ ಟಿಪ್ಸ್ಗಳು ನಿಮಗೆ ತುಂಬಾ ಯೂಸ್ ಆಗುತ್ತೆ ಅಂತ ಭಾವಿಸ್ತೀನಿ. ಯೂಸ್ವಲಿ ಎಲ್ರಿಗೂ ಗೊತ್ತೇ ಇರುತ್ತೆ, ಆದರೂ ಕೂಡ ಇದರಲ್ಲಿ ಕೆಲವೊಂದು ಗೊತ್ತಿರಲ್ಲ ಅಂತ ಅಂದ್ಕೊತೀನಿ. ಸೊ ಫ್ರೆಂಡ್ಸ್, I hope ನಿಮಗೆಲ್ಲ ತುಂಬಾ ಯೂಸ್ಫುಲ್ ಆಗುತ್ತೆ. ನನ್ನ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ನನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾನು ಮತ್ತೆ ಸಿಗ್ತೀನಿ ಮುಂದಿನ ಒಂದು ಇನ್ನೊಂದು ಒಳ್ಳೆ ಇನ್ಫಾರ್ಮೇಷನೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ take care, thank you and bye.